ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾಜಕಾರಣ ಅಂತ ಹೇಳಿದ್ರೆ ಜನರ ಪ್ರಶ್ನೆಗಳ ಮೇಲೆ, ರಾಜಕೀಯ ವಿಚಾರಗಳ ಮೇಲೆ ಸಭೆ ಸಮಾರಂಭಗಳು ಇಲ್ಲಿ ನಡೆಯೋದಿಲ್ಲ. ಇಲ್ಲಿಯ ರಾಜಕಾರಣ ಅಂದ್ರೆ ಕಂಬಳಗಳನ್ನು ಆಯೋಜಿಸೋದು, ಹುಲಿ ಕುಣಿತಗಳನ್ನು ಸಂಯೋಜಿಸೋದು, ಹಗಲು ರಾತ್ರಿ ಕ್ರಿಕೆಟ್, ಕಬಡ್ಡಿ ಇಂಥ ಕಾರ್ಯಕ್ರಮಗಳನ್ನ ಆಯೋಜಿಸುವುದೇ ಇವತ್ತು ತುಳುನಾಡಿನ ರಾಜಕಾರಣ ಅನ್ನುವ ರೀತಿಯಲ್ಲಾಗಿದೆ. Ullal ಒಂದು ಕಡೆಯಲ್ಲಿ ಒಂದು ಸಂದರ್ಭದಲ್ಲಿ Ullal ದ ದರ್ಗಾದ ಕಾರಣಕ್ಕಾಗಿ Ullal ಅನ್ನುವಂಥದ್ದು ಬಹಳ ಖ್ಯಾತಿಯನ್ನು ಹೊಂದಿತ್ತು. ಅದಕ್ಕಿಂತ ಪೂರ್ವದಲ್ಲಿ ರಾಣಿ ಹಬ್ಬಕ್ಕೆ ಆಳಿದಂತಹ ನಾಡು ಅನ್ನುವ ಕಾರಣಕ್ಕಾಗಿ ಇದು ಇಡೀ ದೇಶಕ್ಕೆ ಒಂದು ಚಿರಪರಿಚಿತ ಹೆಸರಾಗಿತ್ತು. ಆದ್ರೆ ಇವತ್ತು ಇವತ್ತು Ullal ಅಂದ್ರೆ ಖಾಸಗಿ ಶಿಕ್ಷಣ ಕ್ಷೇತ್ರದ ಕಾಶಿ, ಖಾಸಗಿ ಶಿಕ್ಷಣ ಕ್ಷೇತ್ರ, ಖಾಸಗಿ ಆರೋಗ್ಯ ಕ್ಷೇತ್ರಗಳ ಒಂದು ಹೃದಯ ದಕ್ಷಿಣ ಕನ್ನಡ ಜಿಲ್ಲೆಯ Ullal ತಾಲೂಕು ಅನ್ನುವಂಥದ್ದು ಇವತ್ತು ಬಹಳ ಪ್ರಚಲಿತ ಆಗಿದೆ. ಎಷ್ಟೊಂದು ಮೆಡಿಕಲ್ ಕಾಲೇಜುಗಳು ಮುಡುಪಿಯ ಮುಡಿಪನ್ನ ದಾಟಿ ನೀವು ದೇರ್ಲಕಟ್ಟೆ ಆ, ಗಡಿಯನ್ನ ಮೀರಿ ಮುಂದಕ್ಕೆ ಹೋಗುವಂತ ನಡುವೆ ನಿಮಗೆ ಮೂರು ನಾಲ್ಕು ಸರ ಪ್ರೈವೇಟ್ ಮೆಡಿಕಲ್ ಕಾಲೇಜುಗಳು, ಖಾಸಗಿ ಸಾಲು ಸಾಲು ಇಂಜಿನಿಯರಿಂಗ್ ಕಾಲೇಜುಗಳು, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜುಗಳು, ಆಕಾಶದ ತರದ ಕಟ್ಟಡಗಳನ್ನು ಹೊಂದಿರುವಂತಹ ಖಾಸಗಿ ಮೆಡಿಕಲ್ ಹಾಸ್ಪಿಟಲ್ಗಳು ಇವುಗಳು ಸಾಲು ಸಾಲಾಗಿ ಕಾಣ್ಲಿಕ್ಕೆ ಸಿಗ್ತದೆ. ಆದ್ರೆ ಇದನ್ನೇ ಇವತ್ತು ಹೆಮ್ಮೆ ಅಂತ ಮಾತಾಡುವಂತದ್ದನ್ನು ನಾವು ನೋಡ್ತೀವಿ. ಇಷ್ಟೆಲ್ಲ ಒಂದು ಖಾಸಗಿ ಮೆಡಿಕಲ್ ಕಾಲೇಜುಗಳು, ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳು, ಖಾಸಗಿ ವೃತ್ತಿಪರ ಕಾಲೇಜುಗಳು ಇರುವಂತಹ ಈ ನಾಡಿನಲ್ಲಿ ಬಡವರ ಮಕ್ಕಳು ಕಲೀಲಿಕ್ಕೆ ಅಥವಾ Ullal ದ ಎಂಬತ್ತು ಶೇಕಡ ಸಾಮಾನ್ಯ ಜನಗಳ ಮನೆಯ ಮಕ್ಕಳು ಕಲೀಲಿಕ್ಕೆ ಎಷ್ಟು ಕಾಲೇಜುಗಳಿದೆ? ಈ ಮೆಡಿಕಲ್ ಕಾಲೇಜ್, ಪ್ರೈವೇಟ್ ಮೆಡಿಕಲ್ ಕಾಲೇಜಿನ ಒಳಗಡೆ ಮುಡಿಪು ಸೇರ್ಕೊಂಡು, ದೇರ್ಲಕಟ್ಟೆ ಸೇರ್ಕೊಂಡು Ullal ತಾಲೂಕಿನ ಸಾಮಾನ್ಯರ ಮನೆಯ ಮಕ್ಕಳಿಗೆ ಎಷ್ಟು ಸೀಟ್ಗಳು ಸಿಗ್ತದೆ? ಇಲ್ಲಿರುವಂತ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಈ ತಾಲೂಕಿನ ಎಷ್ಟು ಮಕ್ಕಳಿಗೆ ಕಲೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕೇಳಿದ್ರೆ ಬಹುಶಃ ನಮಗೆ ದೊಡ್ಡ ನಿರಾಶೆ ಕಾದಿದೆ. ಒಂದು ಸಮೀಕ್ಷೆ ಆಗ್ಬೇಕು, ಸಮೀಕ್ಷೆ ಆಗ್ಬೇಕು. Ullal ದ ನೆಲವನ್ನು ನಾವು ಕೊಟ್ಟಿದ್ದೀವಿ, ನೂರಾರು ಎಕರೆಗಳನ್ನ ಖರೀದಿ ಮಾಡಿದ್ದಾರೆ, ಬಹಳ ಅಗ್ಗದ ದರಕ್ಕೆ ಖರೀದಿ ಮಾಡಿದ್ದಾರೆ. ಒಬ್ಬೊಬ್ಬ ಮೆಡಿಕಲ್ ಕಾಲೇಜಿನ ದಣಿ ಹತ್ರ ಕೂಡ ನೂರು, ಇನ್ನೂರು, ಮುನ್ನೂರು, ನಾಲ್ನೂರು ಎಕರೆ ಜಮೀನನ್ನ ಖರೀದಿ ಮಾಡಿಕೊಂಡು ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಈ ಸಾಮ್ರಾಜ್ಯದ ಒಳಗಡೆ ನಮ್ಮ Ullal ತಾಲೂಕಿನ ರಿಕ್ಷಾ ಡ್ರೈವರ್ನ, ಬಸ್ ಡ್ರೈವರ್ನ, ಕಟ್ಟಡ ಕಾರ್ಮಿಕನ, ಬೀಡಿ ಕಟ್ಟುವ ಅಮ್ಮಂದಿರ, ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರ ಮನೆಯ ಮಕ್ಕಳಿಗೆ ಎಷ್ಟು ಪ್ರವೇಶ ಸಿಕ್ಕಿದೆ? ಅವರಿಗೆ ಮೆಡಿಕಲ್ ಓದ್ಲಿಕ್ಕೆ ಆಗ್ತಾ ಇದೆಯಾ? ಅವರಿಗೆ ಇಂಜಿನಿಯರಿಂಗ್ ಓದ್ಲಿಕ್ಕೆ ಆಗ್ತಾ ಇದೆಯಾ ಅನ್ನೋಂಥ ಪ್ರಶ್ನೆ ನಮ್ಮ ಮುಂದೆ ಬರ್ತದೆ. ಇನ್ನೂ ಒಂದು ಕತೆ ಹೇಳ್ತೀನಿ ಕೇಳಿ. ಕೆಲವು ಈ Ullal ಕ್ಷೇತ್ರದಲ್ಲಿ ಇರುವಂತ ಕೆಲವು ವೃತ್ತಿಪರ ಕಾಲೇಜುಗಳ, ಇಂಜಿನಿಯರಿಂಗ್ ಕಾಲೇಜುಗಳ ಮಾಲೀಕರು ಕೂಡ Mangaluru ಇನವರಲ್ಲ, ಅಲ್ಲಿರುವಂತಹ ವಿದ್ಯಾರ್ಥಿಗಳು ಕೂಡ Mangaluru ಇನವರಲ್ಲ. ಕೆಲವು ಕೇರಳದ ದಣಿಗಳು ಬರ್ತಾರೆ, Ullal ಕ್ಷೇತ್ರದಲ್ಲಿ ಜಮೀನು ಖರೀದಿ ಮಾಡ್ತಾರೆ, ಮೆಡಿಕಲ್ ಇಂಜಿನಿಯರಿಂಗ್ ಕಾಲೇಜುಗಳನ್ನ ಸ್ಥಾಪಿಸ್ತಾರೆ, ವಿದ್ಯಾರ್ಥಿಗಳನ್ನು ಕೂಡ ಕೇರಳದಿಂದ ಕರೆಸ್ಕೊಂಡು ಬರ್ತಾರೆ. ಅವರನ್ನ ಮೂರು ನಾಲ್ಕು ಐದು ವರ್ಷ ಶಿಕ್ಷಣ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟು ಅವರನ್ನು ವಾಪಸ್ ಕಳಿಸ್ತಾರೆ. ಏನಿದು ಮೇಕ್ ಇನ್ ಇಂಡಿಯಾ ತೀರದ ಪ್ರಾಜೆಕ್ಟಾ?
ಈ ಒಂದು Ullal ತಾಲೂಕು ಅಥವಾ Ullal ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕನ ಪ್ರಶ್ನೆಗಳನ್ನು ಎತ್ಕೊಂಡು ಇಪ್ಪತ್ತೈದರಷ್ಟು ಬೇಡಿಕೆಗಳನ್ನ ಮುಂದಿಟ್ಟು ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕಿನಂದು ಒಂದು ಹಕ್ಕೊತ್ತಾಯ ಸಮಾವೇಶಕ್ಕೆ ಏನು ಮುಂದಡಿಯನ್ನಿಟ್ಟಿದ್ದಾರೆ. ಇದು ಖಂಡಿತವಾಗಿಯೂ ಕೂಡ ತುಳುನಾಡಿನ ರಾಜಕಾರಣಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸುವಂತಹ ಒಂದು ಸಮಾವೇಶ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಒಂದು ರಾಜಕೀಯ ಪಕ್ಷಗಳು, ರಾಜಕೀಯ ಮುಖಂಡತ್ವ ಮಾಡಬೇಕಾದಂತ ಕೆಲಸ ಇದು. ಇವತ್ತು Ullal ತಾಲೂಕು ಆಗಬೇಕು ಅನ್ನುವಂತಹದ್ದು ಇಲ್ಲಿಯ ಜನರ ಬಹಳ ದೊಡ್ಡ ಆಗ್ರಹ ಏನು ಆಗಿರ್ಲಿಲ್ಲ. ಅದಕ್ಕಾಗಿ ಇಲ್ಲಿಯ ಜನ ಹಕ್ಕೊತ್ತಾಯಗಳನ್ನ, ಮೆರವಣಿಗೆಗಳನ್ನ, ಧರಣಿಗಳನ್ನ ಮಾಡಿರ್ಲಿಲ್ಲ. ಆದ್ರೆ ಇಲ್ಲಿಗೆ ತಾಲೂಕು ಬಂತು, ಸಂತೋಷ, ತಾಲೂಕಾಯ್ತು ನಮ್ದು ಅನ್ನುವಂಥದ್ದು ಇಲ್ಲಿಯ ಜನರಿಗೂ ಸಂತೋಷ. ತಾಲೂಕಾದ ಕಾರಣ ತಾಲೂಕನ್ನು ಯಾಕೆ ಬಯಸ್ತಾರೆ? ಹೆಸರಿಗೆ ಎಷ್ಟು ನಾವು ತಾಲೂಕು ಅಂತ ಹಾಕ್ಬಹುದು, ಇನ್ನು Mangaluru ತಾಲೂಕಲ್ಲ, ಇದು Ullal ತಾಲೂಕು ಅಂತ ಹಾಕ್ಕೊಳ್ಬಹುದು ಅನ್ನುವಂಥ ಹೆಮ್ಮೆಗೆ ಕಾರಣಕ್ಕಾಗಿ ಎಲ್ಲ ಜನರ ಖುಷಿ ಇರುವಂತಹದ್ದು. ಒಂದು ತಾಲೂಕು ಅಂತ ಘೋಷಣೆ ಆದ್ರೆ ತಾಲೂಕು ಮಟ್ಟದ ಹಲವಾರು ಸವಲತ್ತುಗಳು, ಮೂಲಭೂತ ಸೌಲಭ್ಯಗಳು ಜನರಿಗೆ ಸಿಗ್ತದೆ. ಒಂದು ಸುಸಜ್ಜಿತವಾದಂತಹ ಎಲ್ಲಾ ಇಲಾಖೆಗಳು ಒಂದೇ ಸೂರಿನಡಿಯಲ್ಲಿರುವಂತಹ ಮಿನಿ ವಿಧಾನಸೌಧ ಒಂದು ತಾಲೂಕಿಗೆ ದೊರಕುವಂತಹದ್ದು ಪ್ರಧಾನ ಅಂತ ಆದ್ರೆ, ಅದರ ಜೊತೆಯಲ್ಲಿ ತಾಲೂಕು ಮಟ್ಟದ ನೂರು ಹಾಸಿಗೆಗಳ ಒಂದು ತಾಲೂಕು ಸರ್ಕಾರಿ ಆಸ್ಪತ್ರೆ ದೊರಕ್ತದೆ, ತಾಲೂಕು ಮಟ್ಟದ ನ್ಯಾಯಾಲಯಗಳು ಬರ್ತದೆ, ತಾಲೂಕು ಮಟ್ಟಿನ ಕ್ರೀಡಾಂಗಣ ಬರ್ತದೆ, ತಾಲೂಕು ಅಂತ ಆದ್ಮೇಲೆ ತಾಲೂಕು ಮಟ್ಟದ ಪದವಿ ಕಾಲೇಜುಗಳು ಬರ್ತದೆ, ಪಾಲಿಟೆಕ್ನಿಕ್ಗಳು ಬರ್ತದೆ, ಮೈದಾನಗಳು ಸಿಗ್ತದೆ. ಹೀಗೆ ಬೇರೆ ಬೇರೆ ರೀತಿಯಾದಂತಹ ಸವಲತ್ತುಗಳು, ಮೂಲಭೂತ ಸೌಲಭ್ಯಗಳು ಸಿಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಜನ ಇಲ್ಲಿ ಸಂಭ್ರಮವನ್ನು ಪಟ್ಟರು. ಆದ್ರೆ ಇಲ್ಲಿ ನಮಗೆ ಸಿಕ್ಕಿದ್ದೇನು? ಇವತ್ತು ಬಹುಶಃ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ, ಹೀಗೆ ಸರ್ಕಾರ ಹಮ್ಮಿಕೊಳ್ಳುವಂತಹ ತಾಲೂಕು ಮಟ್ಟದ ಕಾರ್ಯಕ್ರಮಗಳು ಇವತ್ತು Mangaluru ಇನ ಕೇಂದ್ರ ಭಾಗದ ಬದಲಿಗೆ ಇವತ್ತು Ullal ದಲ್ಲಿಯೂ ಕೂಡ ಆಗ್ತಾ ಇರುವಂತಹದ್ದನ್ನು ಬಿಟ್ರೆ ಇನ್ನು ಯಾವುದಾದ್ರೂ ಸವಲತ್ತುಗಳು, ಸೌಲಭ್ಯಗಳು ಜನರಿಗೆ ಸಿಕ್ಕಿದೆಯಾ? ಐದು ವರ್ಷಗಳಾದ್ರೂ ಕೂಡ ಒಂದು ತಾಲೂಕು ಕಚೇರಿಯನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗಿದೆಯಾ? ಇಂತಹ ಪ್ರಶ್ನೆಗಳನ್ನು ಇಟ್ಕೊಂಡು ನಾವು ಇವತ್ತು ಈ ಒಂದು ಹಕ್ಕೊತ್ತಾಯ ಸಮಾವೇಶಕ್ಕೆ ಹೊರಟಿದ್ದೀವಿ. ಈ ಹಕ್ಕೊತ್ತಾಯ ಸಮಾವೇಶ ಒಂದು ಬೃಹತ್ತಾದಂತಹ ಒಂದು ಸಮಾವೇಶ ಮಾತ್ರ ಅಲ್ಲ, ಈ ಸಂದೇಶ ಈ ತಾಲೂಕಿನ ಪ್ರತಿಯೊಬ್ಬ ನಾಗರಿಕನಿಗೆ ಹೋಗ್ಬೇಕು. ಆತನ ಒಳಗಡೆ ಇರುವಂತಹ ಒಂದು ಆಕ್ರೋಶ, ಆತನ ಒಳಗಡೆ ಇರುವಂತಹ ನೋವು, ಆತನ ಒಳಗಡೆ ಇರುವಂತಹ ಸಂಕಟಗಳಿಗೆ ಈ ಸಿ ಪಿ ಎಂ ಪಕ್ಷದ ಕಾರ್ಯಕ್ರಮ ಕನೆಕ್ಟ್ ಆಗಬೇಕು. ಅವರನ್ನು ಕೂಡ ಒಳಗೊಂಡು ಇದೊಂದು ರಾಜಕೀಯ ಹೋರಾಟವಾಗಿ ರಾ ಬೆಂಗಳೂರಿನಲ್ಲಿ ಕೂತಿರುವಂತಹ ಸರ್ಕಾರ ನಡೆಸುವಂತಹ ಜನರಿಗೆ ತಲುಪಬೇಕು ಅನ್ನುವಂಥ ಉದ್ದೇಶದಿಂದ ವ್ಯವಸ್ಥಿತವಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.